ಏನು ಕೊಳೆಗೆ ತಗೆ.
ಅವ್ವ, ಇದೇನು ಬಟ್ಟೆ ಒಗ್ಯಕ್ಕೆ ಬಂದಿದ್ಯಾ?
ಉಂಕಲ ಮಗ, ಅಯ್ಯೋ ರಗ್ಗು ಕೊಳೆ ಬಿಟ್ಟಿತ್ತು, ನೀರು ಸಾಕಾಕಿಲ್ಲ ಒಗ್ಯಾಕೆ ಅನ್ಬಿಟ್ಟು ಬಂದು ತಕೊಂಡು ಒಕ್ಕ ಹೋಗುಮ ಅನ್ಕೊಂಡು ಅಕ್ಲ.
ಒಸಿ ಮಾತಾಡ್ಬೇಕಾಗಿತ್ತು ಕಣವ, ಅದಕ್ಕೆ ಬಂದೆ.
ಏನು ಅದೇನು ಮಾತಾಡು, ಮನೆಗೆ ಬರ್ತಿದ್ದಿಲ್ವಾ? ಇಲ್ಲಿ ಗಂಟು ಹುಡುಕ ಬಂದಿದೆಯಲ್ಲ.
ಅದು ಅವ್ವ, ಏನೂ ಇಲ್ಲ ಕಣವ, ಅದೇ ಇವ್ರಿಗೆ ಸೋಮಶೇಖರನ್ಗೆ ಅದೇ ಗಾಡಿ ಕೆಲಸ ಮಾಡ್ತಾರಲ್ಲ ಮೇಸ್ತ್ರಿ.
ಓಹೋ.
ಅವನಿಗೆ ಒಂದು ಎಣ್ಣೆ ಎಲ್ಲಾರು ಒಂದು ಎಣ್ಣೀರು ನೋಡು ಅಂತ ಅಂದಿದೆ. ಅದಕ್ಕೆ ನೋಡಿದನಂತೆ ಒಂದು ಎಣ್ಣೆ, ಅವರ ಅತ್ತೆ ಮನೆ ಕಡೆಯವ್ರದ್ದು ಅದು ಯಾರ್ದೋ ಪರಿಚಯದವ್ರದ್ದು ಒಂದು ಹುಡುಗಿ ಇದ್ದದಂತೆ. ಅದಕ್ಕೆ ಅದನ್ನ ಹೇಳಕ್ಕೆ ಅಂದ್ಬಿಟ್ಟು ಕರೆದಿದ್ದ ಕಣವ.
ಸರಿ ಆಯ್ತು ಬಿಡ್ಲಾ, ಹೋಗಿ ನೋಡಕ್ಕಾಯ್ತದೆ ಎಣ್ಣ ಚೆನ್ನಾಗಿರೋದಂತ.
ಹ್ಞೂ, ಎಣ್ಣೆನೂ ಚೆನ್ನಾಗಿರ್ತದಂತೆ ಅವ. ಮಾತ್ರ ಅವ ಹೆಂಗೆ ಹೇಳೋದು ಅಂತಲೇ ಗೊತ್ತಾಯ್ತಿಲ್ಲ ಕಣವ ನಿನಗೆ.
ಯಾಕೆ ಕೇಳಕ್ಕೇನು ನಿನಗೆ ಏನು ಹೇಳ?
ಅವ ಅದು ಆ ಹೆಣ್ಣಿಗೆ ಗಂಡಿಲ್ವಂತೆ ಕಣವ.
ಗಂಡಿಲ್ವಂತೆ? ಏನು ಸತ್ತೋಗಿದ್ದಾನಂತ?
ಕಣವ, ಮದುವೆ ಆಗಿ ಒಂದು 2 ತಿಂಗಳು ಒಂದು 3 ತಿಂಗಳು ಚೆನ್ನಾಗಿದ್ದಿಲ್ವಂತೆ. ಗಂಡ ಬಿಟ್ಟು ಜಗಳಾಡ್ಕೊಂಡು ಆಮೇಲೆ ಬಿಟ್ಬಿಟ್ಟಿದ್ನಂತೆ. ಹಾಗೆ ಈಗ ಈಗ ಒಂದು 3 ತಿಂಗಳು ಸತ್ತೋದ್ನಂತೆ.
ಅಲಕಲ ಮಗ, ಹಿರಿ ಗಂಡನೇ ಸಾಯ್ತಾಳ ಅವಳು. ಇರೋ ಘಾಟಿ ಹೆಂಗೆ ಸಿದ್ದಳು ಹೆಂಗೋ ಜಗಳಾಡ್ಕೊಳದೆ ಅಂತ ಬೇರೆ ಅಂತೀಯೇ. ಅದ್ಯಾವ ಆಚಾರ? ಬೇಡ ಬಿಡು, ಬೇರೆ ಎಲ್ಲಾರು ನೋಡಕ್ಕಾಯ್ತದೆ.
ಅವ ಆ ಹುಡುಗಿ ಒಳ್ಳೇದೇ ಅಂತ ಕಣವ, ಅವನೇ ಸರಿ ಇಲ್ವಂತೆ.
ಸರಿ ಬಿಡು ಆಯ್ತು, ಹೋಗಿ ನೋಡ್ಕೊಬರಕಾಯ್ತದೆ ಅದೇನಾದ್ರು.
ಆಮೇಲೆ ಅವ ಇನ್ನೊಂದು ದಿವಸ ಹೇಳಂದೆ ಮರ್ತ್ಬಿಟ್ಟೆ.
ಏನು?
ಅವ್ವ ಅದು ಆ ಹೆಣ್ಗೆ ಒಂದು ಮಗನೂ ಇದ್ದದಂತೆ ಕಣವ.
ಮಾಡಕ್ಕೆ ಕೆಲ್ಸ ನಿನಗೆ? ಕಂಡ ಯಾರಿಗೋ ಹುಟ್ಟಿರೋ ಮಗಿಗೆ ಅಪ್ಪಾಗಕ್ಕೆ ನಿಂತಿದ್ದಿಲ್ಲ ನೀನು. ಹೋಗಿ ಬಾಯಿ ಮುಚ್ಕೊಂಡು ಸುಮ್ಮನೆ ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ಅದೇ ಎಷ್ಟು ಮಟ್ಟ ಕೇಳಕ್ ಬಂದ ನೋಡು. ಆಯ್ತು ಗಂಡ ಸತ್ತೋಗದೆ, ಈಗ ನಿನ್ಗೆ ಯಾರು ಏನು ಕೊಟ್ಟಾರೋ ಅನ್ಕೊಂಡು ಹೊತ್ತಾಗೆ ಗಂಡ ಸತ್ತೋಗಿರಲ್ಲೇ ಮಾಡ್ಕೊಳ್ಳೋದ, ಒಂದು ಮಗ ಬೇರೆ ಅದೇ ಅಂತೀಯಲ್ಲ.
ಅವ ಹಂಗಲ್ಲ ಕಣವ, ಅದು ಬೇಕಾದ್ರೆ ಮಗ ಏನು ಅವ್ರೇನು ಕಳ್ಸಾರ, ನಮ್ಮ ಜೊತೆ ಕಳ್ಸಾರವ, ಅವ್ರ ಊರ ಮನೆ ಇರ್ತದೆ. ಸುಮ್ಮನೆ ಹಂಗಂತಾರೆ ಈಗ ಕಳ್ಸಾರ.
ನೋಡ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ಹೋಗು. ಒಂದು ಮಗ ಅದೇ ಅಂತೀಯೇ, ಎಷ್ಟೇ ಆದ್ರೂ ಎತ್ತಿರೋ ಮಗಿನ ಬಿಟ್ಟಲ್ಲ ನೀ ಅವಳು ಹೇಳ್ತೀಯಲ್ಲ ನೀನು ತಿರ್ಗಾ ಮಾತಾಡ್ತೀಯಲ್ಲ. ಓ ನೀನು ಮದುವೆ ಆತ್ರಕ್ಕೆ ಸುಮ್ಮನೆ ಹೆಣ್ ಸಿಗಕ್ಕಿಲ್ಲ ಅಂದ್ಬಿಟ್ಟು ಎಂತೆಂತ ಕಟ್ಕೊಂಡು ಆಮೇಲೆ ಜೀವನ ಪರ್ಯಂತ ಅನ್ಭವಿಸ್ಬೇಕಾಯ್ತದೆ. ಅದು ಬೇರೆ ಗಂಡ ಬೇರೆ ಜಗಳಾಡ್ಕೊಂಡು ಸತ್ತೋಗನೆ ಅಂತೀಯ, ಏನಾಗ್ಸತ್ತದ?
ಏ ಇವಳಿಂದ ಅಲ್ವಂತೆ ಕಣವ, ಅವನೇ ಸರಿ ಇಲ್ವಂತೆ, ಕೆರೆಗೆ ಬಿದ್ದು ಸತ್ತೋದಂತೆ.
ಬಿದ್ದವಳನೆ ಅಂದ್ರೆ ಎಷ್ಟು ಕಾಟ ಕೊಟ್ಟಿರ್ಬೇಕು ಇವಳು. ಸುಮ್ಮನೆ ಬಾಯಿ ಮುಚ್ಕೊಂಡು ಬೇಡ ಅನ್ಬಿಡು.
ನಾನು ಹುಡುಕಿ ತರ್ಕಿ ಸಾಕಾಗದೆ ಹೋಗು, ಎಲ್ಲಿ ಹುಡ್ಕಿದ್ರು ಒಂದು ಎಂಟು ಪತ್ತೆ ಮಾಡೋಕ್ಕಾಯ್ತಿಲ್ಲ ನಿನಗೆ. ಸುಮ್ಮನೆ ನನ್ನ ವಾರ್ಗೆರಲ್ಲ ಅದೇ ಎರಡೆರಡು ಮಕ್ಳಾಗವೆ, ನಾನು ಸುಮ್ಮನೆ ಕುಂತೀವಿ ಇಲ್ಲಿ, ಹೋಗವ.
ನೀನು ಮದುವೆ ಮಾಡಿತಿಲ್ವಾ? ನಿನ್ಗೆ ಆಚಾರಕ್ಕೆ ಅವಳು ಸದೋದ್ಲು, ನಾವೇನು ಮಾಡೋಕ್ಕಾಗದು? ಇದೊಳ್ಳೆ ಸರಿಕಲ್ಲ, ನಿನಗೆ ಮದುವೆ ಮಾಡ್ತಾನೆ ನಿಂತಿದ್ನ ಹಂಗೆ ಒಳ್ಳೆ ಚೆನ್ನಾಗಿ ಅಂತೀಯ ನೀನುವೇ. ನಿನ್ನ ಹಣೆ ಬರಕ್ಕೆ ಅವಳು ನಿಗದ್ಕೋ ಅಂತ ಹೇಳಿದ್ನ ನಾನು.
ಈಗ ಆಗಿದಾಯ್ತು, ಇನ್ನೇನು ಮಾಡೋಕ್ಕಾಯ್ತಿಲ್ಲ ಅವ್ವ. ಮತ್ತೆ ಬವ್ವ ನಾಳೆಗೆ ಹೋಗಿ ನೋಡ್ಕೊ ಬಂದ್ಬಿಡೋದ.
ಅಯ್ಯೋ ನಿನ್ಗೆ ಆಯ್ಕಿರಕಲ್ಲ ಮಗ ನಿನ್ ಕುಟೆ.
ನಿನ್ ಕುಟಿ ಹೇಳಕ್ ಆಯ್ಕಿಲ್ಲ ನನಗೆ. ನಿಂಗೇನು ಗೊತ್ತಿಲ್ಲ, ಬುದ್ಧಿ ಇಲ್ಲ ನಿನಗೆ? ಎಂತದಂತಂದು ಕಟ್ಕೊಳ್ಳೋದ ಅಂತೀಯಲ್ಲ.
ಅವ ಹಂಗಲ್ಲ ಕಣವ, ಎಂತೆಂಥದ್ದು ಅಂದರೆ ಪಾಪ ಒಳ್ಳೆ ಎಣ್ಣೆ ಕಣವ, ಒಳ್ಳೆ ಎಣ್ಣಂತೆ. ಹೋಗಿ ನೋಡ್ಕೊಬರಕ್ಕೇನು, ನಮ್ಗೆ ಒಪ್ಕ್ಯಾರು ಒಪ್ಕೊಳ್ಳೋದು, ಇಲ್ಲಾಂದ್ರೆ ಬೇಡ ಅನ್ನೋದು. ಹೋಗಿ ನೋಡ್ಕೊಬರಕ್ಕೇನು, ಒಂದ್ಸತಿ ನೋಡ್ಕೊಬರದ ಬಿಡವ.
ಮಗ ಬೇರೆ ಅದೇ ಅಂತೀಯ, ಇದೇ ನಿಂಗೆ ಅಂದಿಲ್ಲ ನೀನು? ಒಳ್ಳೆ ಸರಿ ಬಿಡು ನೀನುವೇ.
ಏ ಮಗವೇ ನಮ್ಮ ಜೊತೆ ಕಳಿಸ್ತಿದ್ರ ಅವರು ಉನ್ಗೂ ಅಪ್ಪನಿಗೂ ನೋಡ್ಕೊತಾರ ಹಾಕು. ಅವ್ರ ಮನೆ ಯಾರು ಇಲ್ವಂತ, ಇಬ್ಬರಲ್ಲಿ ಹೆಣ್ಮಕ್ಳಂತೆ. ಅದೇ ಸೋಮಶೇಖರ ಸೋಮಶೇಖರ ಇಲ್ವವ, ಅವ್ರ ಅತ್ತೆ ಊರಿಗೆ ಒಬ್ಳು ಕೊಟ್ಟಿದ್ದಂತೆ, ಇವಳೊಬ್ಳು. ಇನ್ನು ಗಂಡು ಮಕ್ಳಿದಾರ, ನೋಡ್ಕೊಳಕ್ಕಾಗಿಲ್ಲ ಅನ್ನಕ್ಕೆ. ಅವ್ರಿಬ್ರು ಇರ್ತಾರೆ, ಗಂಡು ಇರ್ತೀವಿ, ನೋಡ್ಕೊತಾರೆ. ಸುಮ್ಮನೆ ನೀನು ಒಪ್ಕವ ನೀನು, ಹೆಂಗೋ ಮದುವೆ ಆಗ್ಬಿಡ್ತೀನಿ. ನನಗೂ ಒಂಟಿ ಜೀವನ ಸಾಕಾದಂಗೆ ಆಗ್ಬಿಟ್ಟದೆ.
ಆತತ್ರಕ್ಕೆ ಹೋಗಿ ಕೆರಗ್ ಬೀಳಕ್ ಕೆಲಸ ಮಾಡ್ಕೊಬೇಡ ನೀನುವೇ, ಸುಮ್ಮನೆ ಬಾಯ ಮುಚ್ಕೊಂಡಿರು. ಆಯ್ತು, ಅದೇನು ಯಾವಾಗಂತೆ, ಯಾವಾಗ ನೋಡಕ್ ಹೋಗೋದಂತೂ?
ನಾಳಿಕೆ ಹೋಗೋದ ಅಂತ ಅಂತದೆ ಸೋಮಶೇಖರಂಗಂದ. ನಾಳಿಕೆ ಹೋಗಕ್ಕಾಯ್ತದೆ, ನಿಮ್ಮ ಅವ್ವ ಹೇಳೋರು ನಾಳಿಕೆ ಹೋಗಿ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ. ನೀನು ಒಪ್ಕೊಂಡಿನಿ ಅಂದ್ರೆ ತೋರಿಸ್ತಾರೆ.
ಅಲ್ಲ, ನೋಡಿದ್ರೆ ಮಾಡಿದ್ರೆ ಒಪ್ಕೊಳಕತ್ತದ? ನಡಿ ಆಯ್ತು, ನಾಳೆಗೆ ಹೋಗಿ ನೋಡ್ಕೊ ಬರಕಾಯ್ತದೆ. ನೋಡ್ಲ, ಏನೇ ಅಲ್ಲಿ ಬೇಕಾದ್ರೆ ಮದುವೆ ಆದ್ರೂ ಆ ಬೆಣ್ಣೆ ಯಾವುದೇ ಕಾರಣಕ್ಕೂ ಇನ್ನು ಆ ಮಗಿನ ಗಿಗಿನ ಜೊತೆ ಕರ್ಕೊ ಬರಂಗಿಲ್ಲ. ಜನಗಳು ಹೊಸಿ ಆಡ್ಕೊಂಡಾರ, ಅದನ್ನ ಮುಚ್ಚಿ ಮುಡುಕ್ತೀವಿ ಅನ್ನೋದಿದ್ರು ಮಾತ್ರ. ಮಗ ಹುಟ್ಟಿರೋದು ವಿಷಯ ಗೊತ್ತಾಗ್ಬಾರ್ದು ಇಲ್ಲಿ ಅಲ್ವೇ. ಹಂಗೆ ಮಗಿನೂ ಇಲ್ಲಿ ನಮ್ಮ ಮನೆ ಇರ್ಸ್ಕೊಳಕ್ಕಾಗಿಲ್ಲ. ಯಾರಿಗೋ ಹುಟ್ಟಿದ ಮಗಿನ ನಮ್ಮ ಮನೆ ತಂದು ಇರ್ಸ್ಕೊಂಡು ಸಾಕೋದು ಸುಲಭ ಅಂದ್ರೆ ಏನು ಲೆಕ್ಕಾಚಾರ ಇಲ್ವಲ್ಲ ನಿನಗೆ? ಬುದ್ಧಿ ಇಲ್ವಲ್ಲ ನಿನಗೆ? ಹಿಂಗೆ ಆಡ್ತಿದ್ಯಲ್ಲ ನೀನು?
ಏ ಮಗ ಏನು ಬಿಡು, ಅವ್ರು ಅವ್ನವ್ರ ಅಪ್ಪನ ನೋಡ್ಕೊತಾರೆ, ಅವ್ರ ಕೂಟ ಮಾತಾಡಿದ್ರೆ ಆಯಿತು.
ಸರಿ ಆಯ್ತು, ಹಂಗಾರೆ ಒಪ್ಕೆ ನನಗೆ. ಇಲ್ಲಾಂದ್ರೆ ನಾನು ಆ ಮಗೀಗ ನಮ್ಮ ಮನೆಗೆ ಬರೋದು ಇಷ್ಟ ಇಲ್ಲ ಕಣಪ್ಪ. ಇಷ್ಟೊಂದು ಕಷ್ಟಪಟ್ಟು ಸಂಪಾದನೆ ಮಾಡ್ಬಿಟ್ಟು ಆಸ್ತಿ ಬದುಕ ಕಂಡೋರ್ ತಿನ್ಸಾಕ, ಯಾವುದೋ ಯಾರಿಗೋ ಹುಟ್ಟಿರೋ ಮಕ್ಕಳನ್ನ ನಾವು ಸಾಕಕ್ಕೆ ನಮಗೆ ನಾನೇ ಬರ್ಬಂದಿದ್ದದ? ಅವೆಲ್ಲ ಬೇಡ, ಹೇಳ್ತೇನೆ ಕೇಳ್ಕೊಬಿಡು. ಏನಾರೇ ಮಗೀಗ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಈ ಮದುವೆ ಕಿತ್ತಾಕ್ಬಿಡ್ತೀನಿ. ಅದಕ್ಕಿಂತ ಮುಂದಾಗೆ ಯಾವ ವೈರ ಸೋಮಶೇಖರನ್ ಕೂಟೆ ಮಾತಾಡು. ನೀನು ಮಾತಾಡಿ ಇಲ್ಲ ನಾನೇ ಮಾತಾಡೋಣ?
ಯಾವ ನೀನು ಎಲ್ಲ ಅದ್ಗೆಡ್ಸ್ಬೇಡ ನೀನು, ನೀನೇನು ಮಾತಾಡೋದು ಬೇಡ, ನಾನು ಮಾತಾಡ್ತೀನಿ ಸುಮ್ಕಿರವ.
ಆಯ್ತು, ಅದೇನು ಸರಿಯಾಗಿ ಮಾತಾಡ್ಬಿಟ್ಟು ಮಿಟ್ಟ ಮಾಡ್ಲಾ.
ಸರಿ ಆಯಿತು, ನಾನು ಮಾತಾಡ್ತೀನಿ, ನೀನೇನು ಮಾತಾಡಕ್ಕೆ ಹೋಗ್ಬೇಡ. ಅವ್ನು ನಾಳೆಗೆ ಓದ್ಲಂತೆ ಹೋಗದ, ನಾನು ಹೇಳ್ಬಿಟ್ಟು ಬರ್ತೀನಿ ಅವ್ರ ಮನೆ ತಕ್ಕ ಹೋಗಿ.
ಹಾಂ ಸರಿ ಆಯ್ತು, ಹೋಗಿ ಹೇಳ್ಬಿಟ್ಟು ಬಾ.
ಓ ಸೋಮಶೇಖರ, ನಿನ್ನೆ ನೋಡಕ್ಕೆ ಅಂತ ಹೋಯ್ತಿದ್ದೆ ಕಣಪ್ಪ. ಓ ಯಾಕಣ? ಓ ಅದೇ ನಮ್ಮ ಅವ್ವನ ಕೂಟ್ ಮಾತಾಡಿದೆ. ಆಯಿತು, ಹುಡುಗಿ ಒಂದು ಮಗನೂ ಇದ್ದದಂತೆ ಕಣವ ಅಂತಂದೆ. ಆಯಿತು ಬಿಡ್ಲ, ಮಾಡ್ಕೊಳಕ್ಕಾಯ್ತದೆ, ನಮ್ಮ ಮಕ್ಳಾಗಿದ್ರೆ ನಾವು ಎತ್ಬಿಡ್ತಿದ್ವಾ, ನೋಡ್ಕೊಳ್ಳೋದ ಅಂತ ಹಂಗಂತ ಅಂತದೆ. ಅದಕ್ಕೆ ನಾಳೆಗೆ ಹೋಗಿ ನೋಡ್ಕೊ ಬಂದ್ಬಿಡೋದಕ್ಕ ಸೋಮಶೇಖರ, ನಿನ್ನ ಕೆಲಸ ಟೈಮು ಆದಷ್ಟು ಬಿರ್ನೆ ಮದುವೆ ಮಾಡ್ಕೊಬಿಡೋದ. ಆಮೇಲೆ ವೆಂಕಟೇಶ ಹೇಳಿದಿತ್ತ ನಿಮ್ಮ ಅವ್ನಿಗೆ, ಆಮೇಲೆ ಅದು ಯಾಕೆ ಬೇಕು ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಅನ್ಬೇಡ್ದು ಪಾಪ. ಅದಕ್ಕೆ ಹೇಳ್ತಾರೆ ನಾನು ಹೇಳಿದಿತ್ತ ನೀನು. ಏ ಹೇಳ್ದೆ, ನಮ್ಮವ್ವ ಅಲ್ಲಿ ಬಟ್ಟೆ ಒಗೆಯಕ್ಕೆ ಹೋಗಿತ್ತು ಒಳ್ಳೆತಕ್ಕೆ, ಅಲ್ಲಿಗೆ ಹೋಗಿ ಹೇಳ್ಬಿಟ್ಟು ಬಂದೀವಿ ನಾನು. ಆಯಿತು ಕಲ ಮಗ, ಹೋಗೋಕ್ಕಾಯ್ತದೆ, ಹೋಗಿ ನೋಡ್ಕೊಬರೋದ, ಹೋಗಿ ಹೇಳು. ಸೋಮಶೇಖರ ತೋರಾಕಿರೋದು ಅಂದರೆ ಚೆನ್ನಾಗಿರ್ತದೆ, ಒಳ್ಳೆ ಕಡೆ ಸಂಬಂಧನೇ ತೋರಾಕಿರ್ತಾನೆ, ಮಾಡ್ಕೊಳಕ್ಕಾಯ್ತದೆ ಅಂತ ಅಂತು. ಆಮೇಲೆ ಮಗ ಚಿಕ್ತು ಕಣಪ್ಪ, 5 ತಿಂಗಳು ಮಗ, ಅವಳು ಒಪ್ಕೊತಿದ್ದಿಲ್ಲ. ಮಗ ಇರೋದನ್ನು ಗೊತ್ತಿದ್ದು ನೀನು ಒಪ್ಕೊಂಡಿದ್ದೀಯ ಅಂದಿದ್ದಕ್ಕೆ ಅವಳು ಒಪ್ಕೊಂಡಿರೋದು. ಅದಕ್ಕೆ ಆಮೇಲೆ ನಿಮ್ಮ ಅವ್ವನಿಗೆ ಹೇಳ್ಬಿಡು ರವಿ ಸಾಹೇಬ, ಬೇಕಾ ನಾನೊಂದ್ಸತಿ ಮಾತಾಡ್ತೀನಿ. ಅಯ್ಯೋ ನೀನೇನು ಮಾತಾಡೋದು ಬೇಡ, ನಾನೇ ಮಾತಾಡಿವಿನಿ ಅಲ್ವಾ, ಬೇಡಕತೆ.
ಆಯಿತು, ಹಂಗನ್ಬಿಡು, ನಾಳೆಗೆ ಬರ್ತೀವಿ ಅಂದ್ಬಿಡು. ಸರಿ ಕನೆಕ್ಟೇಸ, ನಾನು ಹೇಳ್ತೀನಿ, ಅವ್ರಿಗೆ ಹೇಳ್ ಕಳಿಸ್ತೀನಿ. ನಾಳೆಗೆ ನೋಡಕ್ಕೆ ಹೋಗೋದ. ಸರಿ, ಇದೊಂದು ಮದುವೆ ಮಾಡಿಕೊಡು, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋ ಸಿಯ. ನನಗೂ ನೀವು ಬತ್ತ ಬತ್ತ ವಯಸ್ಸಾಯಿತು, ನಾನು ಇನ್ನು ಮದುವೆ ಆಗ್ದಾನೆ ಇರೋಕ್ಕಾಗದ. ನಾನು ನನ್ನ ಹೆಂಡ್ತಿನೇ ನೆನಪಲ್ಲಿ ಇಲ್ಲಿ ಗಂಟ್ಲು ಕಾಲ ತಳ್ದೆ. ಏನು ಮಾಡಿ, ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಒಂದು ಆಸರೆ ಆಗಿದ್ರೆ ಸರಿ ಅಲ್ವಾ? ಪಾಪ ಆ ಹುಡುಗಿಗೂ ಗಂಡಿಲ್ಲ ಅಂತೀರಿ. ನಾನು ಚೆನ್ನಾಗಿ ನೋಡ್ಕೊತೀನಿ, ಅದರಲ್ಲೇ ಎರಡು ಮಾತಿಲ್ಲ. ನೀನು ನಿಂತಿ ಒಂಚೂರು ಮದುವೆ ಮಾಡಿಸ್ಕೊಟ್ಬಿಡ್ಬೇಕು. ನಾವು ಮದುವೆ ಮಾಡಿಸೋ ದೊಡ್ಡ ವಿಷಯ ಇಲ್ಲ ಕಣ್ ವೆಂಕಟೇಶ, ನೀನು ಹೆಂಗೆ ನೋಡ್ಕೊತೀಯೇ? ಈಗ ನಾವು ತೋರಾಕಿವಿ, ಅದನ್ನ ಉಳಿಸ್ಕೊಂಡು ಹೋಗೋದು ನೀನು ಅದು ಮುಖ್ಯ ಅಷ್ಟೇ. ಸರಿ ಆಯಿತು ಸೋಮಶೇಖರ, ನೀನು ಅದ್ರ ಬಗ್ಗೆ ಮಾತ್ರ ನೀನು ಏನು ಅನುಮಾನ ಪಡ್ಬೇಡ ನೀನು. ನಾನು ಚೆನ್ನಾಗಿ ನೋಡ್ಕೊತೀನಿ, ಅದರಲ್ಲಿ ಎರಡು ಮಾತು ಇಲ್ಲ. ಆ ಮುಗಿನೂ ನಾನು ಚೆನ್ನಾಗಿ ನೋಡ್ಕೊತೀನಿ, ಅವಳನ್ನು ಚೆನ್ನಾಗಿ ನೋಡ್ಕೊತೀನಿ. ಸರಿಯಾ? ನೀನೇನು ತಲೆಗೆಡ್ಸ್ಕೊಬೇಡ, ಆದಷ್ಟು ಬೇಗನೆ ಮದುವೆ ಮಾಡ್ಕೊಡೋದು ಒಂದು ಕಲಿ. ಹೇಳ್ಬಿಟ್ಟು ಬೇಗ ಮಾಡಿಸ್ಬಿಡಪ್ಪ. ಆಯ್ತು ಆಯಿತು, ಮಾಡ್ಸೋಕಾಯ್ತದೆ. ಮೊದಲು ನಾಳೆಗೆ ಹೋಗಿ ನೋಡ್ಕೊ ಬರೋದ. ಏನಂದರು ಆಮೇಲಿಂದ ಹುಡುಗಿನ ಒಪ್ಕೋಬೇಕಲ್ಲ, ಎಲ್ಲ ಆದ್ಮೇಲೆ ತಾನೇ ಮೊದಲು ಮಾತು ಮದುವೆ ಮಾತು. ಈಗ ಹೋಗಿ ನೋಡ್ಕೊಬರಕ್ಕೆ ಹೋಗೋದ ಅಷ್ಟೇ. ನಾಳೆಗೆ ಹೋಗಿ ನೋಡ್ಕೊಬರೋದ ಬಿಡಿ. ಸರಿ ಕಣ್ ಸೋಮಶೇಖರ, ನನಗೂ ಕೆಲಸ ಅದೇ, ನಮ್ಮ ಅವ್ವನಿಗೆ ಹೋಗಿ ಹೇಳ್ತೀನಿ. ನಾಳೆಗೆ ಓದ್ಲಂತೆ ಹೊಂಟ್ಬಿಡೋದ. ಸರಿ ಆಯಿತು, ನಾಳೆಗೆ ಓದ್ಲಂತೆ ಹೋಗ್ಕಾಯ್ತದೆ ಬಿಡು. ಅದಕ್ಕೆ ಬಂದೆ, ಹೋಯ್ತೀನಿ ಮತ್ತೆ. ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.